Task ವೇಳೆ ಗೋಲ್ಡ್ ಸುರೇಶ್ ಅವರಿಗೆ ಹೊಡೆದ ರಜತ್ ಇದೀಗ ರಂಜಿತ್ ಹಾಗೂ ಲಾಯರ್ ಜಗದೀಶ್ ರೀತಿ ಆಚೆ ಬಂದಿದ್ದಾರೆ. ಬನ್ನಿ, ರಜತ್ ಅವರು ಮಾಡಿದ್ದು ಎಷ್ಟರ ಮಟ್ಟಿಗೆ ಸರಿ ಇದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ಕೋಗೋಣ. ಸೊ ಇದಕ್ಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರ, ಬಿಗ್ ಬಾಸ್ ಮನೆಯಲ್ಲಿ ಎರಡನೇ ಒಂದು ಎರಡನೇ ವೈಲ್ಡ್ ಕಾರ್ಡ್ ಎಂಟ್ರಿ ಅಂತಲೇ ಅನ್ಬೋದು. ಈ ಇಬ್ಬರು ಸ್ಪರ್ಧಿಗಳು ಎಂಟ್ರಿಯನ್ನು ಕೊಟ್ಟಿದ್ದಾರೆ. ರಜತ್ ಹಾಗೂ ಶೋಭಾ ಶೆಟ್ಟಿ ಇಬ್ಬರು ವೈಲ್ಡ್ ಕಾರ್ಡ್ ಎಂಟ್ರಿಯನ್ನು ಪ್ರದರ್ಶನ ಮಾಡಿದ ತಕ್ಷಣ ಬಂದ ದೌಲತ್ತು ದುರಂಕಾರ ಅಹಂಕಾರದಿಂದ ಮಾತನಾಡಿಸಿದ್ದಾರೆ. ಉಳಿದ ಸ್ಪರ್ಧಿಗಳಿಗೆ ಚಮಕ್ ಕೊಟ್ಟಿದ್ದಾರೆ ವೀಕ್ಷಕರೇ, ಏಕವಚನದಲ್ಲೇ ಮಾತನಾಡೋದು. ಸೊ ಇದು ಅನೇಕ ವೀಕ್ಷಕರಿಗೆ ಇದು ಸರಿಯಲ್ಲ ಎಂಬುದು ಇದೀಗ ಪ್ರಶ್ನೆ ಮೇಲೆ ಪ್ರಶ್ನೆ ಹಾಕಿದ್ದಾರೆ. ಸೊ ವೈಲ್ಡ್ ಕಾರ್ಡ್ ಎಂಟ್ರಿಯನ್ನು ಕೊಟ್ಟಿದ್ದಂತಹ ಮೊದಲ ಕಂಟೆಸ್ಟೆಂಟ್ ಯಾರಪ್ಪ ಅಂದರೆ ಅದು ಹನುಮಂತ. ಸೊ ಹನುಮಂತ ಬರುವ ಮುಂಚೆ ಲಾಯರ್ ಜಗದೀಶ್ ಹಾಗೂ ರಂಜಿತ್ ಅವರು ಇದೇ ರೀತಿ ಹೊಡೆದಾಡಿಕೊಂಡು ಟಾರ್ಗೆಟ್ ಮಾಡಿ ಒಬ್ಬರ ಮೇಲೆ, ಲಾಯರ್ ಜಗದೀಶ್ ಅವರ ಮೇಲೆ ಹಿಂದೆಯಿಂದ ತಳ್ಳಿದಂತಹ ರಂಜಿತ್ ಅವರನ್ನು ಬಿಗ್ ಬಾಸ್ ಸ್ಪರ್ಧಿಗಳು ಇದೀಗ ಇವರನ್ನು ಆಚೆ ಕಳಿಸಿ ಅಂತ ಲಾಯರ್ ಜಗದೀಶ್ ಮೇಲೆ ಆರೋಪವನ್ನು ಮಾಡಿದರು. ಆದರೆ ಹಿಂದೆ ತಳ್ಳಿದ ಲಾ ರಂಜಿತ್ ಅವ್ರದ್ದು ಕೂಡ ತಪ್ಪಿದೆ ಎಂಬುದನ್ನು ಬಿಗ್ ಬಾಸ್ ಅರಿತುಕೊಂಡು ಲಾಯರ್ ಜಗದೀಶ್ ಮತ್ತು ರಂಜಿತ್ ಅವರನ್ನು ಕೂಡ ಆಚೆ ಹಾಕಿತ್ತು ವೀಕ್ಷಕರೇ. ಸೊ ಇವತ್ತು ಬಿಗ್ ಬಾಸ್ ಮನೆಯಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟಂತಹ ರಜತ್ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಮೊದಲ ಒಂದು ಚ ಒಂದು ಟಾಸ್ಕ್ನಲ್ಲೇ, ಮೊದಲ ವೇಳೆಯಲ್ಲೇ, ಮೊದಲ ದಿನವೇ ಇವತ್ತು ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿದ್ದಾರೆ ವೀಕ್ಷಕರೇ. ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟ ರಜತ್ ಅವರು ಗೋಲ್ಡ್ ಸುರೇಶ್ ಅವರ ಮೊದಲ ದಿನವೇ, ಮೊದಲ ದಿನ ದಿನ ಮೊದಲ ಟಾಸ್ಕ್ನಲ್ಲೇ ಫೈಟಿಂಗನ್ನು ಬಿದ್ದಿದ್ದಾರೆ. ಸೊ ಏಕಾಏಕಿ ಗುಗ್ಗು ನನ್ನ ಮಗನೇ, ಹಾಗೆ ಹೀಗೆ ಅಂತೆಲ್ಲ ಕೆಟ್ಟ ಪದಗಳಿಂದ ಬೈದಿದ್ದಾರೆ ರಜತ್ ಅವರು. ಇದಕ್ಕೆ ಗೋಲ್ಡ್ ಸುರೇಶ್ ಅವರು ಕ ಬೇಸರವನ್ನು ಹೊರಹಾಕಿ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ತೀನಿ, ಕದ ತಟ್ಟಿ ಬಿಗ್ ಬಾಸ್ ನನ್ನನ್ನು ಆಚೆ ಕಳಿಸಿ ಇರಲ್ಲ ಅಂತ ಹೇಳಿದ್ದಾರೆ. ಸೊ ಇದಕ್ಕೆ ಸಪೋರ್ಟ್ ಕೊಟ್ಟಂತಹ ಹನುಮಂತ ಮಾವನಿಗೆ ಸಪೋರ್ಟ್ ಕೊಟ್ಟು ರಜತ್ ಅವರಿಗೆ ಕೂಡ ಇಬ್ಬರು ಕೂಡ ರಜ ಗೋಲ್ಡ್ ಸುರೇಶ್ ಹಾಗೂ ಹನುಮಂತ ಇಬ್ಬರು ಕೂಡ ರಜತ್ಗೆ ಬೆಂಡೆತ್ತಿದ್ದಾರೆ. ಸೊ ಇದಾದ ಬಳಿಕ ಬಿಗ್ ಬಾಸ್ ಮನೆಯಿಂದ ಇವತ್ತು ಎಲಿಮಿನೇಷನ್ ಕೂಡ ಆಗಿದ್ದಾರೆ ರಜತ್ ಅವರು. ಸೊ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ ಅಂತ ಹೇಳ್ತಾ ಇವಾಗ ಮುಗಿಸ್ತಾ ಇದ್ದೀವಿ ವೀಕ್ಷಕರೇ. Thank you.